ಎಲ್ಲರಿಗೂ ನಮಸ್ಕಾರ. JK Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇವತ್ತಿನ ಅಂತರಾಳಕ್ಕೊಂದು ಆಲೋಚನೆಗೆ ತಮಗೆಲ್ಲರಿಗೂ ಸ್ವಾಗತ.
ಇನ್ನೊಬ್ಬರು ಹೇಗಿರಬೇಕು ಎಂದು ವಿಮರ್ಶಿಸುವ ಬದಲು ನಾವು ಹೇಗಿದ್ದೇವೆ ಎಂದು ನಮ್ಮೊಳಗೆ ಇಣುಕಿ ನೋಡಿಕೊಂಡು ನ್ಯೂನತೆ ಸರಿಪಡಿಸಿಕೊಳ್ಳೋಣ. ಮನದಲ್ಲಿರುವ ಅಪ್ರಿಯ ಸಂಗತಿಗಳನ್ನು ಹೊರದೂಡಿ ಸುಮಧುರ ನೆನಪುಗಳಿಗೆ ಮತ್ತು ಸಕಾರಾತ್ಮಕ ವಿಚಾರಗಳಿಗೆ ಆಸ್ಪದ ಕಲ್ಪಿಸಿದರೆ ಬಾಳು ಸುಂದರ. ಸೋಲು ಗೆಲುವುಗಳು ಶಾಶ್ವತವಲ್ಲ, ಅದೇ ಕೊನೆಯೂ ಅಲ್ಲ. ಯಶಸ್ಸು ನಿರಂತರವಾಗಿ ನಮ್ಮೊಡನೆ ಇರುವಂತಹ ಪ್ರಯತ್ನ ಜಾರಿಯಲ್ಲಿರಲಿ. ನಮ್ಮೆಲ್ಲ ಕೆಲಸಗಳು, ಪ್ರಕ್ರಿಯೆಗಳು ನಾವು ಮಾಡುವ ಆಲೋಚನೆಗಳ ಫಲಿತಾಂಶವೇ. ಆದ್ದರಿಂದ ಉತ್ತಮ ಚಿಂತನೆಗಳಿಗೆ ಆಸ್ಪದ ನೀಡುವುದು ನಮ್ಮ ಬದ್ಧತೆಯಾಗಿರಬೇಕು. ಮನಸ್ಸಿಗೆ ಬಂದದ್ದೆಲ್ಲ ಹೃದಯಕ್ಕೆ ಹತ್ತಿರವಾಗುತ್ತದೆ ಅನ್ನೋ ಹಾಗಿಲ್ಲ. ವಿವೇಚನೆಯನ್ನು ಬಳಸಿ ಹೃದಯಕ್ಕೆ ನಿಧಾನವಾಗಿ ಇಳಿಸಿಕೊಳ್ಳೋಣ.
ಇವತ್ತಿನ ಈ ಅಂತರಾಳಕ್ಕೊಂದು ಆಲೋಚನೆ ತಮಗೆಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೂ ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡುತ್ತಿರುವವರು ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತುವುದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.